ಒರಿಜಿನಲ್ ಒರಿಜಿನಲ್ ಅಂತಾರಲ್ಲ ಮಾರ್ಕೆಟಲ್ಲಿ, ಇಲ್ಲಿ ನೋಡಿ ಒರಿಜಿನಲ್ ಜೇನುತುಪ್ಪನೇ ಕೊಡ್ತೀವಿ, ಬಂದು ತೊಗೊಂಡೋಗಿ ಸರ್. ನೋಡಿ ಕ್ವಾಲಿಟಿನ ಟೆಸ್ಟ್ ಮಾಡ್ಕೋಬೋದು, ನಿಮ್ಮ ಮುಂದೆನೇ ಲೈವ್ ಆಗಿ ಬಾಕ್ಸಿಂದನೇ ಜೇನುತುಪ್ಪ ತೆಗೆದುಕೊಡ್ತೀವಿ. ಒರಿಜಿನಲ್ ಜೇನುತುಪ್ಪ ಯಾವ ರೀತಿ ಅಂತ ಕಂಡುಹಿಡಿಬೇಕಂದ್ರೆ, ಮನೆಯಲ್ಲಿ ಬೆಂಕಿ ಪೆಟ್ಟಿಗೆ ಇರುತ್ತೆ, ಆ ಪೆಟ್ಟಿಗೆಯನ್ನು ಈ ಥರ ಜೇನುತುಪ್ಪದಲ್ಲಿ ಎದ್ಬಿಡೋದು. ಎದ್ಬಿಟ್ಟು ಈ ಕಡೆ ಈ ಥರ ಬೆಂಕಿ ಗೀರಿದ್ರೆ ಬೆಂಕಿ ಹತ್ತುತ್ತೆ. ಬೆಂಕಿ ಹತ್ತಿದ್ರೇ ಅದು ಒರಿಜಿನಲ್ ಜೇನುತುಪ್ಪ ಅಂತ. ನಾವು ಕಲಬೆರಕೆ ಆದರೆ ಕಡ್ಡಿ ನೆಂದೋಗುತ್ತೆ, ಬೆಂಕಿ ಹತ್ತಲ್ಲ ಸರ್.
ವಾ
ಇವಾಗ ನೀವು ನೋಡಿದ್ರಲ್ಲ ಲೈವ್ ಆಗಿ ಸರ್. ಇದು ಒಂದು ಅರ್ಧ ಎಕರೆ ಜಾಗ ಇದೆ. ಈ ಅರ್ಧ ಎಕರೆ ಜಾಗದಲ್ಲಿ ಒಂದು ಇಪ್ಪತ್ತೈದು ಪೆಟ್ಟಿಗೆಗಳನ್ನ ಇಟ್ಕೊಂಡು ಲಕ್ಷಾಂತರ ರೂಪಾಯಿ ದುಡ್ಡು ಮಾಡ್ತಾ ಇದ್ದಾರೆ ಸರ್ ರೈತರು.
ಹೂವು ಜೇನಾಯ್ತು, ಜೇನು ಹಣವಾಗ್ತಾ ಇದೆ. ನಿಮ್ದು ಚಿಕ್ಕದಾಗಿ ಒಂದು ಫಾರ್ಮ್ ಹೌಸ್ ಇದೆಯಾ, ತೋಟ ಇದೆಯಾ, ಮನೆ ಇದೆಯಾ, ಈ ಥರದ ಬಿಸ್ನೆಸ್ ಮಾಡಿ ಮೂರು ತಿಂಗಳಿಗೆ ಒಂದೊಂದ್ಸರಿ ದುಡ್ಡು ಬರ್ತಾನೇ ಇರುತ್ತೆ. ಆ ಥರದೊಂದು ಕೃಷಿ ಇದು. ನೀವು ಬೆಂಗಳೂರಲ್ಲಿ ಇರ್ತೀರಾ, ಇದು ಕ್ವಾಲಿಟಿ ಜೇನು ಎಲ್ಲಿ ಸಿಗುತ್ತೆ ಅಂತ ಹುಡ್ಕಾಡ್ತಿರ್ತಾರೆ. ಎಷ್ಟೋ ಕಡೆ ಬೆಲ್ಲದ ಪಾಕದಲ್ಲಿ ಕೊಟ್ಟು ವಿಡಿಯೋದಲ್ಲೆಲ್ಲ ನೋಡಿ ಸಾಕಷ್ಟು ಮೋಸ ಹೋಗಿರ್ತೀರಾ. ಆದರೆ ಈ ವಿಡಿಯೋದಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಪ್ಯೂರಾಗೆ ತೋಟಕ್ಕೆ ಬಂದು ಎಕ್ಸ್ಟ್ರಾಕ್ಟ್ ಮಾಡಿರೋಂಥ ಜೇನುತುಪ್ಪವನ್ನು ನಿಮ್ಮ ಮನೆ ಮನೆ ಬಾಗಿಲಿಗೆ ತಲುಪಿಸೋಂಥ ಕೆಲಸ ನೀವು ಮಾಡ್ತಾರೆ. ಕೃಷಿನಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡು ಮಾಡಬೇಕು ಅನ್ನೋ ರೈತರಿಗೆ ಎಲ್ಲರಿಗೂ ಉಪಯೋಗ ಆಗುತ್ತೆ. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ರೈತರಿಗೆ ಸಪೋರ್ಟ್ ಮಾಡಿ.
ನಮಸ್ಕಾರ ಸರ್, ನಮ್ಮ ಹೆಸರು ಚಂದ್ರಗೌಡ ಅಂತೇಳಿ. ನಾವು ಜೇನು ಸಾಕಾಣಿಕೆ ಮಾಡ್ತಾಯಿದ್ದೀವಿ. ಜೇನು ಸಾಕಾಣಿಕೆ ನಾವು ಸ್ಟಾರ್ಟ್ ಮಾಡಿಕೊಂಡು ಎಂಟು ವರ್ಷ ಆಯಿತು. ಜೀರೋ ಬಜೆಟ್ ಇನ್ವೆಸ್ಟ್ಮೆಂಟಿಂದ ಸ್ಟಾರ್ಟ್ ಮಾಡಿದ್ವಿ. ಇವಾಗ ನೀವು ನೋಡ್ತಾ ಇರ್ಬೋದು, ಒಂದು ಉದ್ಯಮವಾಗಿ ನಾವು ಇದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಎಲ್ಲ ರೈತರಿಗೂ ನಾನು ಹೇಳಲಿಕ್ಕೆ ಇಷ್ಟಪಡೋದು ಒಂದೇ, ಇದನ್ನು ನೀವು ಟ್ರೈ ಮಾಡಿ ನಿಮ್ಮ ತೋಟದಲ್ಲೂ ಕೂಡ ಜೇನು ಸಾಕಾಣಿಕೆ ಮಾಡಿ ಸಕ್ಸಸ್ ಕಾಣಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಅದನ್ನೆಲ್ಲ ಮಾಡಬೇಕು ಅಂದರೆ ರೈತರು ಹೇಳ್ತಿರ್ತಾರೆ, ತುಂಬ ದುಡ್ಡಾಗುತ್ತೆ, ಜಾಸ್ತಿ ಆಗುತ್ತೆ, ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ ಅಂತಾರೆ. ಏನೇನಿರುತ್ತೆ ಹೇಳ್ಬೋದಾ?
ಸರ್, ಇವಾಗ ನೀವು ಎಷ್ಟು ಪೆಟ್ಟಿಗೆಗಳನ್ನ ಇನ್ಸ್ಟಾಲ್ ಮಾಡ್ಕೋತೀರೋ ಅದ್ರ ಮೇಲೆ ನೀವು ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಇವಾಗ ಒಂದೇ ಸರಿ ಇದನ್ನು ವೀಡಿಯೋ ನೋಡಿಬಿಟ್ಟು ನನಗೆ ಐವತ್ತು ಬಾಕ್ಸ್ ಕೊಡಿ, ನೂರು ಬಾಕ್ಸ್ ಕೊಡಿ ಅಂತ ಕೇಳ್ತಾರೆ. ಮೊದಲು ಇದಕ್ಕೆ ಅನುಭವ ಬೇಕು. ಅದನ್ನು ಅನುಭವ ಪಡ್ಕೊಂಡು ನೀವು ಎಷ್ಟು ಬೇಕಾದರೂ ಮಾಡ್ಕೊಳ್ಳಿ, ನಮ್ಮ ಸಪೋರ್ಟ್ ನಿಮಗೆ ಇದ್ದೇ ಇರುತ್ತೆ
ಸರ್. ಈಗ ನಿಮ್ಮ ಹತ್ರ ತಗೊಂಡು ಯಾರು ಸಕ್ಸಸ್ ಆದವರು ಇದ್ದಾರಾ ಸರ್ ಇದರಲ್ಲಿ?
ಸರ್. ಹಂಡ್ರೆಡ್ ಪರ್ಸೆಂಟ್ ಇವಾಗ ನಮ್ಮ ಹತ್ರ ತೊಗೊಂಡವರೆಲ್ಲ ಅವರ ಬೆಳೆ ಇಳುವರಿನೂ ಹೆಚ್ಚು ಮಾಡ್ಕೊಂಡಿದ್ದಾರೆ, ಆದಾಯನೂ ಮಾಡ್ತಾಯಿದ್ದಾರೆ. ಇದು ಏನಂದರೆ ಸರ್, ಇವಾಗ ಕೆಲಸ ಕಡಿಮೆ, ಆದಾಯ ಜಾಸ್ತಿ ಇದೆ ಸರ್ ಇದರಲ್ಲಿ.
ಯಾವ ರೀತಿ ಸರ್ ಇದು?
ಸರ್, ಇವಾಗ ನೀವು ಏನಾದರೂ ಒಂದು ಬೆಳೆ ಇಕ್ಕಿದ್ದೀರಾ, ಅದರಲ್ಲಿ ಪರಾಗಸ್ಪರ್ಶ ಅನ್ನೋದಾಗುತ್ತೆ. ಪರಾಗಸ್ಪರ್ಶ ಆದರೆ ನಿಮಗೆ ಜೇನುತುಪ್ಪವೂ ಸಿಗುತ್ತೆ. ಅದಾದ ನಂತರ ಬೆಳೆ ಏನೇ ಬೆಳೆದಿರಿ ಇಳುವರಿನೂ ಹೆಚ್ಚಾಗುತ್ತೆ
ಹೇಗಾಗುತ್ತೆ ಅದು ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಹೇಳಿ,
ಸರ್. ಇವಾಗ ಜೇನು ಹುಳಗಳು ನಾವು ಇಲ್ಲಿಂದ ಜೇನು ಪೆಟ್ಟಿಗೆ ಇಟ್ಟಿದ್ದೀವಿ ಅಂದರೆ ಇಲ್ಲಿಂದ ಎರಡು ಕಿಲೋಮೀಟ್ರ್ ಎಲ್ಲೇ ಹೂಗಳಿರಲಿ ಹೋಗಿ ಪರಾಗಸ್ಪರ್ಶ ಮಾಡಿ ಹೂಗಳಿಂದ ಮಕರಂದ ಮತ್ತು ಪರಾಗವನ್ನು ತೊಗೊಂಡು ಬಂದು ನಮಗೆ ಜೇನುತುಪ್ಪವನ್ನು ಕೊಡುತ್ತೆ. ರೈತರಿಗೆ ಪರಾಗಸ್ಪರ್ಶ ಆಗಿರುತ್ತಲ್ಲ, ಬೆಳೆ ಇಳುವರಿ ಹೆಚ್ಚಾಗುತ್ತೆ ಸರ್.
ನೀವು ಆಯುರ್ವೇದ ತಗೊಳ್ಳಿ ಅಥವಾ ಈಗಿನ ಡಾಕ್ಟ್ರೆ ತಗೊಳ್ಳಿ, ಜ್ವರ, ಕೆಮ್ಮು, ನೆಗಡಿ ಅಥವಾ ಹೆಲ್ತ್ಗೆ ಏನಾದ್ರು ಸಮಸ್ಯೆಗಳಾದರೆ ಪ್ಯೂರ್ ಜೇನುತುಪ್ಪ ತಗೊಳ್ಳಿ ಅಂತ ಹೇಳ್ತಾರೆ. ಜೇನುತುಪ್ಪಕ್ಕೋಸ್ಕರ ಹುಡುಕಾಟ ನಡೆಸೇ ಇರ್ತೀರಾ, ಹೆಂಗಿರುತ್ತೆ ಪ್ಯೂರ್ ಜೇನುತುಪ್ಪ ಅಂತ. ಈ ಹುಡುಗರು ತುಂಬ ಕಷ್ಟಪಟ್ಟು ದುಡ್ಡೇ ಮಾಡಬೇಕು ಅಂದರೆ ಬೇರೆ ಬೇರೆ ಬಿಸ್ನೆಸ್ ಇತ್ತು, ಆದರೆ ಅವ್ರು ಇದೇ ಥರದ್ದೇ ಬಿಸ್ನೆಸ್ ಮಾಡ್ತಾವ್ರೆ. ಎಷ್ಟೋ ಜನದ ಆರೋಗ್ಯ ಉಳಿಸ್ತಾವ್ರೆ. ಪ್ಯೂರ್ ಜೇನುತುಪ್ಪದಲ್ಲಿ ಔಷಧಿ ಗುಣಗಳಿರ್ತವೆ, ಎಷ್ಟು ಹಳೇದಾಗುತ್ತೋ ಅಷ್ಟು ಔಷಧಿ ಗುಣಗಳಿರ್ತವಂತೆ ಅದರಲ್ಲಿ. ಸೊ ಹಂಗಾಗಿ ಈ ಥರದೊಂದು ಜೇನು ಬಳಸಿ ಆಸ್ಪತ್ರೆ ಮತ್ತು ಕಾಯಿಲೆಗಳಿಂದ ದೂರ ಇರಿ. ಈ ಥರದ್ದು ಬಿಸ್ನೆಸ್ ಮಾಡಬೇಕು ಅಂದರೆ ಇವ್ರು ಸಂಪರ್ಕ ಮಾಡ್ಬೋದು. ಎಲ್ಲ ಮಾಹಿತಿ ಕೊಟ್ಟು ನಿಮಗೆ ಬಿಸ್ನೆಸ್ ಸೆಟಪ್ ಮಾಡಿಕೊಡ್ತಾರೆ. ನಮಗೆ ಮನೆಗಳಿಗೆ ಕೊಡಿ, ನಮಗೆ ಮಾಡೋಕ್ಕಷ್ಟು ಟೈಮ್ ಇಲ್ಲ, ಒಂದು ಕೆ ಜಿ, ಎರಡು ಕೆ ಜಿ, ಐದು ಕೆ ಜಿ ಫ್ರೀ ಡೆಲಿವರಿ ಕೊಡಿ ಅಂತಂದರೆ ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತಾರೆ. ಯಾರೆಲ್ಲ ತೋಟ ಇದೆ, ಕೃಷಿ ಮಾಡ್ತಾ ಇದ್ದೀರಾ, ವ್ಯವಸಾಯದಲ್ಲಿ ಭಾಳ ಆಸಕ್ತಿ ಇದೆ, ಸಬ್ಬಗೆ ಅಂತಂದರೆ ಒಂದು ಹಣದ ಮೂಲ ಹುಡುಕ್ತಾನೆ ಇರ್ತೀರಾ. ಆದರೆ ನೀವು ವ್ಯವಸಾಯದಲ್ಲಿ ಏನೇ ಹಣ ಮಾಡಬೇಕು ಅಂತ ಹೋದರೆ ಇನ್ವೆಸ್ಟ್ಮೆಂಟ್ ಹಾಕೇ ತೆಗಿಬೇಕು. ಆದರೆ ಜೇನು ಕೃಷಿ ಇದೆಯಲ್ಲ, ಇದು ಕಮ್ಮಿ ಇನ್ವೆಸ್ಟ್ಮೆಂಟು, ಹೆಚ್ಚು ಲಾಭ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಪ್ರತಿ ವರ್ಷ ನೀವು ದುಡ್ಡು ತಗೊಂತಾನೆ ಇರ್ಬೋದು. ಇದಕ್ಕೆ ಸರ್ಕಾರದವ್ರು ಏನೆಲ್ಲ ಹೇಳ್ತಾ ಇರ್ತಾರೆ, ಆದರೆ ಸರಿಯಾದ ಮಾಹಿತಿ ಕೊಟ್ಟಿರಲ್ಲ.
ಜೇನು ಕೃಷಿ ಅಂತ
ಸ್ಥಳಾಂತರ ಜೇನು ಕೃಷಿ ಅಂತ ಇವ್ರೇನು ಮಾಡ್ತಾರೆ ಅಂತಂದರೆ, ನಿಮ್ಮ ಚಿಕ್ಕದಾಗಿ ತೋಟ ಇರಲಿ, ಹತ್ತು ಪೆಟ್ಟಿಗೆನೋ ಹದಿನೈದು ಪೆಟ್ಟಿಗೆನೋ ಇಪ್ಪತ್ತು ಪೆಟ್ಟಿಗೆನೋ ನಿಮ್ಮ ಇದರಲ್ಲಿ ಹಾಕಬೇಕು ಅಂತಂದರೆ ಸಾವಿರಾರು ರೂಪಾಯಿ ಮಾಡೋ ಅಂತ ಇದೊಂದು ಬಿಸ್ನೆಸ್ಸು. ಇದಕ್ಕೆ ಹೆಚ್ಚು ಇನ್ವೆಸ್ಟ್ಮೆಂಟ್ ಬೇಕಾಗಿಲ್ಲ, ಗೊಬ್ಬರ ನೀರು ಏನೂ ಹಾಕಂಗಿಲ್ಲ. ಇವತ್ತು ಭೂಮಿ ಏನಾಗಿದೆ ಅಂದರೆ ರಸಗೊಬ್ಬರ ಹಾಕಿ ಹಾಕಿ ಅದರ ಸತ್ವ ಕಳ್ಕೊಂಬಿಟ್ಟಿದೆ. ನೀವೇನೇ ಮಾಡಿದ್ರು ಉಪಕೃಷಿ ಬೆಳೆದ್ರೂ ಇವತ್ತು ಕೈಗೆ ಆದಾಯ ಸಿಗ್ತಾ ಇಲ್ಲ. ಆದರೆ ಇದು ಏನು ಜೇನು ಕೃಷಿ ಇದೆಯಲ್ಲ, ಇದಕ್ಕೆ ಇನ್ವೆಸ್ಟ್ಮೆಂಟ್ ಇಲ್ದಂಗೆ ದುಡ್ಡು ಮಾಡೋ ಅಂತ ಒಂದು ಅತ್ಯುತ್ತಮ ಉದ್ಯಮ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಆಸಕ್ತಿ ಇದೆ ಈ ವಿಡಿಯೋ ಅತಿ ಹೆಚ್ಚು ಶೇರ್ ಮಾಡಲೇಬೇಕು. ಎಷ್ಟೋ ಜನ ಯುವಕರು ಕೃಷಿ ಬಗ್ಗೆ ಆಸಕ್ತಿ ಇರೋವಂಥವ್ರು ಹುಡುಕ್ತಾ ಇರ್ತಾರೆ, ಸರ್ಚ್ ಮಾಡ್ತಾ ಇರ್ತಾರೆ, ಯಾವುದು ತುಂಬ ಅತ್ಯುತ್ತಮ ಬೆಸ್ಟ್ ಬಿಸ್ನೆಸ್ಸು ಕೃಷಿನಲ್ಲಿ ಅಂತ. ಇದಕ್ಕಿಂತ ಬೆಸ್ಟ್ ಇರಲಾರ್ದು ಅನ್ನೋದು ನನ್ನ ಒಂದಿದು. ಆಮೇಲೆ ಜೇನು ಕೃಷಿ ಮಾಡೋದ್ರಿಂದ ಇದೊಂದೇ ಲಾಭ ಇಲ್ಲ, ಈ ಕೃಷಿ ಮಾಡೋದ್ರಿಂದ ನಿಮ್ಮ ಏನು ಬೆಳೆ ಬೆಳೆದಿರ್ತೀರಲ್ಲ ಅದ್ರದ್ದು ಇಳುವರಿ ಕೂಡ ಅತ್ಯುತ್ತಮವಾಗಿ ಆಗುತ್ತೆ. ಇದು ಸೈನ್ಸ್ ಪ್ರಕಾರ ನಿಜ.
ಆದ್ರೆ ಯಶಸ್ಸಾಗಿರೋದು ಒಂದು ಉದಾಹರಣೆ ಕೊಡ್ಬೋದಾ?
ಸರ್, ನಮ್ಮ ಹತ್ರ ಸ್ಟಾರ್ಟ್ ಮಾಡ್ಕೊಂಡಿರೋರು ನಾವು ಜೇನು ಪೆಟ್ಟಿಗೆ ಯಾರ್ಯಾರು ಕೊಟ್ಟಿದ್ದೀವೋ ಯಾರೂ ಲಾಸ್ ಅನ್ನೋದಾಗಿಲ್ಲ ಸರ್. ಯಾಕಂದರೆ ಅವ್ರಿಗೆ ಬೆಳೆ ಇಳುವರಿ ಅನ್ನೋದಿದೆ. ನಮ್ಮ ಬಳ್ಳಾರಿಯಿಂದ ಮೈಸೂರು ಅಥವಾ ಬೆಂಗಳೂರು ಈ ಕಡೆ ಪಶ್ಚಿಮ ಘಟ್ಟಗಳಲ್ಲೆಲ್ಲರೂ ನಮ್ಮ ಹತ್ರ ತೊಗೊಂಡು ಸಕ್ಸಸ್ ಆಗಿರೋರು ಇದ್ದಾರೆ ಸರ್. ಇವಾಗ ನಾವು ಜೇನು ಪೆಟ್ಟಿಗೆಯನ್ನು ಕೊಟ್ಟು ಸುಮ್ಮನೆ ಇರೋದಿಲ್ಲ, ಅವ್ರಿಗೆ ಏನು ಮಾಹಿತಿ ಬೇಕೋ ಪೂರಕವಾದ ಮಾಹಿತಿಯನ್ನು ನಾವು ತಿಳಿಸ್ಕೊಡ್ತಾ ಇರ್ತೀವಿ ಸರ್. ರೀತಿ ಅಂತೇಳಿದರೆ ಇವಾಗ ಎರಡು ಮೂರು ಬಾಕ್ಸ್ ಇರೋರಿಗೆ ನಾವು ಬಂದು ಕೊಡಲಿಕ್ಕೆ ಆಗಲ್ಲ. ದಯವಿಟ್ಟು ನೀವು ಒಂದು ಹತ್ತು ಹದಿನೈದು ಪೆಟ್ಟಿಗೆಗಳನ್ನ ತಗೊಳ್ಳೋದಾದರೆ ನಿಮ್ಮ ತೋಟಕ್ಕೆ ಬಂದು ಇನ್ಸ್ಟಾಲ್ ಮಾಡಿಕೊಡ್ತೀವಿ ಸರ್. ಯಾವ ರೀತಿ ಅನ್ನೋದನ್ನು ಅಲ್ಲೇ ಬಂದು ಮಾಹಿತಿ ತಿಳಿಸ್ಕೊಡ್ತೀವಿ. ಡೈರೆಕ್ಟ್ ವಿಸಿಟ್ ಮಾಡಬೇಕಂದ್ರೆ ನೀವು ಮುಂಚೆನೇ ಕಾಲ್ ಮಾಡ್ಕೊಂಡು ಬಂದರೆ ನಮ್ಮ ಹೂವಿನ ಹಡಗಲಲ್ಲಿ ಸಿಗ್ತೀನಿ. ಅದಾದ ನಂತರ ನೀವು ಕಾಲ್ ಮಾಡದೆ ಬಂದರೆ ನಾನು ಇರಲ್ಲ. ಯಾಕಂದರೆ ಸ್ಥಳಾಂತರ ಜೇನು ಕೃಷಿ ನಾನು ಮಾಡ್ತಿರೋದು, ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗ್ತಾ ಇರ್ತೀವಿ. ಹಾಗಾಗಿ ಕರೆ ಮಾಡ್ಕೊಂಡು ಬನ್ನಿ ಸರ್.